ಹಲೋ ಗಾಯ್ಸ್, ಇವತ್ತು ನಾನು ಹೊರಟಿದ್ದೀನಿ ಯಲಹಂಕ ಜಂಕ್ಷನಿಂದ ಮಂತ್ರಾಲಯ ಕಡೆಗೆ. ನನ್ನನ್ನು ಡ್ರಾಪ್ ಮಾಡೋದಕ್ಕೆ ಜಗ್ಗಿ ಬಂದಿದ್ದ. ನನ್ನ ಡ್ರಾಪ್ ಮಾಡಿಬಿಟ್ಟು ಬಾಯ್ ಮಾಡಿ ಹೋಗ್ತಾ ಇದ್ದಾನೆ. ಕೊನೆಗೂ ಟ್ರೈನ್ ಬಂತು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಆಮೇಲೆ ಒಳಗಡೆ ಎತ್ಕೊಂಡು ಕುತ್ಕೊಂಡೆ. ಕುತ್ಕೊಂಡು ಏನು ಮಾಡೋದು ಅಂತ ನೋಡೋ ಟೈಮಲ್ಲಿ ನೀರು ತೊಗೊಂಬಂದು ಕೊಟ್ಟರು. ಇದೇನು ಕುಡಿಯೋದಕ್ಕ ಏನಕ್ಕೋ ಗೊತ್ತಿಲ್ಲ, ಏನೇನೋ ಬರ್ದಿದ್ರು ಅದ್ರ ಮೇಲೆ. ಸೊ ನಾನು ನೀರಿಗೆ ಬೇಡ, ನನಗೆ ಯಾಕೋ ಟೆನ್ಷನ್ ಆಗ್ತಿತ್ತು, ಏ ಬೇಡ ಬಂದು ಕಾಫಿ ಕುಡಿಯೋಣ ಅಂತ ಹೋದೆ. ಅಣ್ಣನ ಕೇಳಿದೆ, ಅಣ್ಣ ಒಂಚೂರು ಕಾಫಿ ಗೀಫಿ ಏನಾದರೂ ಕೊಡ್ತೀರಾ ನಿಮ್ಮ ಟ್ರೈನಲ್ಲಿ ಅಂತ ಹೇಳಿದೆ. ಹ್ಞೂ ಸಾರ್, ಬನ್ನಿ ಸಾರ್, ಮಾಡ್ಕೊಡ್ತೀನಿ, ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ದ. ಸರಿ ಸಾರ್, ನಾನು ನಿಂತ್ಕೊಂಡು ವೆಯ್ಟ್ ಮಾಡ್ತೀನಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ನೋಡ್ಕೊಂಡು ನಿಂತಿದ್ದೆ. ಸೊ ಏನೋ ಪ್ಯಾಕೆಟ್ ತಗೊಂಡ. ಪ್ಯಾಕೆಟಲ್ಲಿ ಏನು ಕಾಫಿ ಇಕ್ಕಿದ್ದಾನೆ ಅಂತ ಹಂಗೆ ನೋಡ್ತಾ ಇದ್ದೆ. ಪ್ಯಾಕೆಟ್ ತಗೊಂಡು ಪ್ಯಾಕೆಟ್ ತಗೊಂಡು ಖಾಲಿ ಲೋಟದಲ್ಲಿ ಹಾಕಿ ಸುರಿದ. ಸುರಿದ್ಬಿಟ್ಟು ಬಿಸಿನೀರು ಹಿಡ್ದ. ಬಿಸಿನೀರಲ್ಲಿ ನೋಡಿದ್ರೆ ಕಾಫಿ ರೆಡಿ ಆಗೋಯ್ತು. ಸೊ ಕೊನೆಗೂ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಕಾಫಿ. ವಂದೇ ಭಾರತಲ್ಲಿ ಫಸ್ಟ್ ಟೈಮ್ ನಾನು ಕಾಫಿ ಕುಡಿತಾ ಇರೋದು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಯಾರಾದ್ರು ಬಂದಾಗ ಟ್ರೈ ಮಾಡಿ.